gruhajyothi ಯೋಜನೆಯಡಿಯಲ್ಲಿ ನೀವೆಲ್ಲರೂ ಕೂಡ ಫ್ರೀ ಬಿಲ್ನ ಪಡ್ಕೊತಾ ಇದ್ರೆ, ಆದರೆ ರಾಜ್ಯ ಸರ್ಕಾರದ ಕಡೆಯಿಂದ ಈ ಒಂದು ಯೋಜನೆಗೆ ಹೊಸ ಆದೇಶವನ್ನು ಹೊರಡಿಸಿದ್ದಾರೆ. ಯಾರ್ಯಾರಿಗೆ ಇನ್ನು ಮುಂದೆ ಫ್ರೀ ಕರೆಂಟ್ ಇರೋದಿಲ್ಲ ಅನ್ನೋದನ್ನು ಕೂಡ ತಿಳಿಸಿದ್ದಾರೆ. ಮೊದಲೇ ಹೇಳ್ತಾ ಇದ್ದೀನಿ, ಈ ಒಂದು ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡ್ಕೊಂಡು ನೋಡೋಕೆ ಹೋಗಬೇಡಿ, ಯಾಕಂದರೆ ಈ ವಿಡಿಯೋದಲ್ಲಿರೋ ಎಲ್ಲ ಇನ್ಫಾರ್ಮೇಷನ್ ತುಂಬ ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ಕಂಪ್ಲೀಟಾಗಿ ಒಂದು ವಿಡಿಯೋನ ನೋಡಿ, ಇದರಲ್ಲಿರೋ ಎಲ್ಲ ಇನ್ಫಾರ್ಮೇಷನ್ ನೀವು ತಿಳ್ಕೊತೀರ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಎಲ್ಲರೂ ಕೂಡ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಯಾಕೆಂದರೆ ನೀವು ಕೊಡೋ ಪ್ರತಿಯೊಂದು ಲೈಕ್ ಹಾಗೂ ಒಂದು ಸಬ್ಸ್ಕ್ರೈಬಿಂದ ಇದೇ ರೀತಿಯಾಗಿ ಕಂಟಿನ್ಯೂಸ್ ಆಗಿ ವಿಡಿಯೋನ ಮಾಡಿಬಿಟ್ಟು ನಿಮಗೆ ಒಂದು ಅಪ್ಡೇಟ್ನ ನೀಡಬಹುದಾಗಿರುತ್ತೆ. ಈ ಹಿಂದೆ ರಾಜ್ಯ ಸರ್ಕಾರದವರು ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೇನೆ gruhajyothi ಯೋಜನೆನ ಲಾಂಚ್ ಮಾಡಿದ್ರು. ಈ ಒಂದು ಯೋಜನೆ ಲಾಂಚ್ ಮಾಡುವಾಗ ಏನು ಹೇಳಿದ್ರು ಅಂತಂದ್ರೆ, ನಿಮ್ಮೆಲ್ರಿಗೂ ಇನ್ನೂರು ಯೂನಿಟ್ ಮಟ್ಟ ಫ್ರೀ ಕರೆಂಟ್ ಅಂತ ಹೇಳಿದ್ರು. ಆದ್ರೆ ನಿಮ್ಗೆಲ್ಲರೂ ಕೂಡ ನೆನಪಿದೆ, ಈ ಯೋಜನೆ ಅಡಿ ಏನ್ ಮಾಡ್ತಾ ಇದ್ರು ಅಂದ್ರೆ, ನಿಮ್ಮ ಒಂದು ವರ್ಷದ ಕರೆಂಟ್ ಬಳಕೆ ಅವರೇಜ್ ನ ತೆಗೆದು ಅದರಲ್ಲಿ ಏನೊಂದು ಯೂನಿಟ್ ಬರ್ತಿತ್ತಲ್ಲ, ಆ ಯೂನಿಟ್ ನ ಮಾತ್ರ ಇವರು ನಿಮ್ಗೆ ಫ್ರೀ ಆಗಿ ಬಳಸೋಕೆ ಕೊಡ್ತಿದ್ರು. ಜೊತೆಗೆ ಏನ್ ಮಾಡ್ತಿದ್ರು ಅಂತಂದ್ರೆ ಹತ್ತು ಪರ್ಸೆಂಟ್ ಹೆಚ್ಚುವರಿಯಾಗಿ ಕೊಡ್ತಿದ್ರು. ಈಗ ಎಕ್ಸಾಂಪಲ್ ನೋಡೋದಾದ್ರೆ ನಿಮ್ದು ಅವರೇಜು ಐವತ್ತು ಯೂನಿಟ್ ಬಂದಿದೆ ಅಂತಂದ್ರೆ ಅದ್ರ ಮೇಲೆ ಹತ್ತು ಯೂನಿಟ್ ಎಕ್ಸ್ಟ್ರಾ ಹೆಚ್ಚುವರಿಯಾಗಿ ಕೊಟ್ಟು ಟೋಟಲ್ ಆಗಿ ಅರವತ್ತು ಯೂನಿಟ್ ನಿಮ್ಗೆ ಫ್ರೀ ಆಗಿ ಯೂಸ್ ಮಾಡೋಕೆ ಕೊಡ್ತಿದ್ರು. ಮತ್ತೆ ನೀವೇನಾದ್ರೂ ಅರವತ್ತು ಯೂನಿಟ್ ಮೇಲೆ ಕರೆಂಟ್ ನ ಯೂಸ್ ಮಾಡಿದ್ರೆ ನೀವು ಒಂದು ಬಿಲ್ ನ ಕಟ್ಟಬೇಕಾಗಿರುತ್ತೆ. ನಿಮ್ಗೆ ಗೊತ್ತಿರೋ ಹಾಗೇನೆ ಇನ್ನೂರು ಯೂನಿಟ್ ಮಟ್ಟ ಕರೆಂಟ್ ಫ್ರೀ ಇರುತ್ತೆ, ಆದ್ರೆ ಒಂದು ವರ್ಷದ ಎವರೇಜ್ ನ ತೆಗೆದುಬಿಟ್ಟು ಅದನ್ನ ನಿಮ್ಗೆ ಕೊಡೋದು. ಆದ್ರೆ ಈ ಒಂದು ಯೋಜನೆಯಲ್ಲಿ ಈಗ ಸ್ವಲ್ಪ ಬದಲಾವಣೆನ ತರ್ತಾ ಇದ್ದಾರೆ. ಈ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಯಾರೆಲ್ಲ ಫಾಲೋ ಮಾಡಿದಿರಲ್ಲ ಅವ್ರಿಗೇನು ಜೀರೋ ಬಿಲ್ ಪಡ್ಕೊಂತಾ ಇದ್ದಾರೆ gruhajyothi ಯೋಜನೆ ಅಡಿಯಲ್ಲಿ ಬಿಲ್ ಅದು ಕಂಟಿನ್ಯೂ ಆಗುತ್ತೆ. ಮತ್ತೆ ಯಾರು ಈ ರೂಲ್ಸ್ನ ಫಾಲೋ ಮಾಡಲ್ವೋ, ನೀವೇನ್ ಪಡ್ಕೊಂತಾ ಇದ್ರಲ್ಲ gruhajyothi ಯೋಜನೆ ಅಡಿಯಲ್ಲಿ ಫ್ರೀ ಕರೆಂಟ್, ನಿಮಗೆ ಅಲ್ಲಿ ಬಿಲ್ ಬರೋಕೆ ಸ್ಟಾರ್ಟ್ ಆಗುತ್ತೆ. ಹಾಗಾದ್ರೆ ಅವು ರೂಲ್ಸ್ಗಳು ಯಾವ್ಯಾವು ಅಂತ ನೋಡೋಣ. ಇನ್ನೂ ಕೂಡ ಯಾರು ವಿಡಿಯೋಗೆ ಲೈಕ್ ಕೊಟ್ಟಿಲ್ಲೋ ದಯವಿಟ್ಟು ಒಂದು ಲೈಕ್ನ ಕೊಡಿ. ಇವಾಗೇನು ಯಾರೆಲ್ಲ ಬಾಡಿಗೆ ಮನೆಯಲ್ಲಿದ್ದೀರಾ ಅವ್ರಿಗೇನು ರೂಲ್ಸ್ ಬಂದಿದೆ ಅಂತ ಮೊದಲು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ನೀವೆಲ್ಲರೂ ಬಾಡಿಗೆ ಮನೆಯಲ್ಲಿದ್ದೀರಾ, ನೆಕ್ಸ್ಟ್ ನೀವು ಬೇರೆ ಮನೆಗೆ ಶಿಫ್ಟ್ ಮಾಡ್ಕೊತೀರಾ, ಅಥವಾ ನೀವು ಬೇರೆ ಮನೆಯಲ್ಲಿ ಲೀಸ್ನಲ್ಲಿ ತೊಗೋಬೋದು, ಅಥವಾ ನೀವೇನಾದರೂ ಬೇರೆ ಮನೆಗೆ ಹೋಗ್ಬೋದು ಅಂತ ಪ್ಲ್ಯಾನ್ ಮಾಡ್ಬೋದು, ಅಥವಾ ಈಗ ಒಂದಿಷ್ಟು ವರ್ಷ ಬಾಡಿಗೆ ಮನೆಯಲ್ಲಿ ಇದ್ಬಿಟ್ಟು ಈಗ ನೆಕ್ಸ್ಟ್ ನೀವು ಹೊಸ ಮನೆ ಕಟ್ತಿರ್ಬೋದು, ಹಾಗೆ ಹೊಸ ಮನೆಗೆ ಶಿಫ್ಟ್ ಹಾಕೋಕೆ ಪ್ಲ್ಯಾನ್ ಮಾಡ್ತಾ ಇರ್ಬೋದು. ಇವಾಗ ನೀವು ಬಂದುಬಿಟ್ಟು gruhajyothi ಅಪ್ಲಿಕೇಶನ್ ಇದೆಯಲ್ಲ, ಅದನ್ನ ನೀವು ಹಳೆ ಮನೆಯಲ್ಲಿ ಅಂದರೆ ಬಾಡಿಗೆ ಮನೆಯಲ್ಲಿ ಅಪ್ಲೈ ಮಾಡಿರ್ತೀರ. ಈಗ ನೀವು ಹೊಸ ಮನೆಗೆ ಹೋದ್ಮೇಲೆ ಗೃಹಜ್ಯೋತಿನಡಿ ತಿರ್ಗಾ ಫ್ರೀ ಕರೆಂಟ್ ಕೊಡ್ತಾರವಾ ಕೊಡಲ್ವಾ, ಕೊಟ್ಟರೆ ಯಾವ ರೀತಿಯಾಗಿ ಕೊಡ್ತಾರೆ ಅನ್ನೋದು ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿತ್ತು. ಅದರ ಬಗ್ಗೆ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಈಗ ಯಾರ್ಯಾರು ಒಂದು ಬಾಡಿಗೆ ಮನೆಯಿಂದ ಇನ್ನೊಂದು ಬಾಡಿಗೆ ಮನೆಗೆ ಹೋಗ್ತಾರೆ ಅವ್ರೇನು ಮಾಡ್ಬೇಕಂತಂದ್ರೆ, ಫಸ್ಟ್ ಹಳೆ ಮನೇಲಿರುತ್ತಲ್ಲ gruhajyothi ಅಪ್ಲಿಕೇಶನ್, ಅದನ್ನ ಅನ್ಲಿಂಕ್ ಅಂತ ಒಂದು ಆಪ್ಷನ್ ಇದೆ, ಮೊದಲು ಅದನ್ನ ಅನ್ಲಿಂಕ್ ಮಾಡಿಸ್ಬೇಕಾಗುತ್ತೆ. ಅನ್ಲಿಂಕ್ ಆದಮೇಲೆ ನೀವು ಹೊಸ ಮನೆಗೆ ಹೋದ್ಮೇಲೆ ಒಂದು ಹೊಸ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಇದರಲ್ಲಿ ಒಂದು ಮೇಜರ್ ಟ್ವಿಸ್ಟ್ ಏನಂತಂದ್ರೆ, ನೀವು ಈಗ ಹೊಸ ಮನೆಗೆ ಹೋದಾಗ ಅಲ್ಲಿ ನಿಮಗೆ ಕಾಮನ್ ಆಗಿ ಒಂದು ಡೌಟ್ ಇರುತ್ತೆ. ಅಂದ್ರೆ ನೀವು ಒಂದು ಬಾಡಿಗೆ ಮನೆಯಿಂದ ಇನ್ನೊಂದು ಬಾಡಿಗೆ ಮನೆಗೆ ಹೋಗಿರ್ಬೋದು, ಅಥವಾ ಬಾಡಿಗೆ ಮನೆಯಿಂದ ನೀವು ಹೊಸದಾಗಿ ಒಂದು ಮನೆ ಕಟ್ಕೊಂಡು ಹೋಗಿರ್ಬೋದು. ಅದೇನು ಡೌಟ್ ಇರುತ್ತೆ ಅಂತಂದ್ರೆ, ಈಗ ಗೃಹಜ್ಯೋತಿನ ಯಾವ ರೀತಿಯಾಗಿ ಕೊಡ್ತಾರೆ, ಎಷ್ಟು ಯೂನಿಟ್ನ ನಮಗೆ ಫ್ರೀಯಾಗಿ ಕೊಡ್ತಾರೆ ಅಂತ.
ಆದರೆ ಇಲ್ಲಿ ಸರ್ಕಾರದ ಕಡೆಯಿಂದ ಏನು ಅಪ್ಡೇಟ್ ಬಂದಿದೆ ಅಂದರೆ, ಯಾರೀಗ ಬಾಡಿಗೆ ಮನೆಯಿಂದ ಇನ್ನೊಂದು ಬಾಡಿಗೆ ಮನೆಗೆ ಹೋಗ್ತಾರೆ ಅಥವಾ ಬಾಡಿಗೆ ಮನೆಯಿಂದ ಹೊಸದಾಗಿ ಮನೆ ಕಟ್ಟಿಸ್ಕೊಂಡು ಶಿಫ್ಟ್ ಆಗ್ತಾರೆ, ಅವರಿಗೆ ಕೇವಲ ಐವತ್ಮೂರು ಯೂನಿಟ್ನಷ್ಟು ಫ್ರೀ ಕರೆಂಟ್ನ ಪಡ್ಕೊತಾರೆ. ಮತ್ತು ಅದ್ರ ಜೊತೆಗೆ ಹತ್ತು ಪರ್ಸೆಂಟ್ ಎಕ್ಸ್ಟ್ರಾ, ಅಂದರೆ ಇನ್ನು ಹತ್ತು ಯೂನಿಟ್ ಫ್ರೀಯಾಗಿ ಪಡ್ಕೊಂಡು ಟೋಟಲ್ ಆಗಿ ಅರವತ್ತ್ಮೂರು ಯೂನಿಟ್ನ ಫ್ರೀ ಕರೆಂಟ್ನ ಪಡ್ಕೊತಾರೆ ಅಂತ. ಅದ್ರ ಮೇಲೆ ನೀವೇನಾದರೂ ಒಂದು ಯೂನಿಟ್ ಕೂಡ ಹೆಚ್ಚಿಗೆಯಾಗಿ ಕರೆಂಟ್ನ ಬಳಸಿ ನೀವು ಬಂದು ಕರೆಂಟ್ ಬಿಲ್ನ ಕಟ್ಟಬೇಕಾಗುತ್ತೆ. ಮತ್ತು ಈಗಾಗಲೇ ಸ್ವಂತ ಮನೆಯಲ್ಲಿ ಇರೋರಿಗೆ ಯಾವುದೇ ಥರದ ಹೊಸ ರೂಲ್ಸ್ ಬಂದಿಲ್ಲ, ನಿಮಗೆ ಹಳೆ ರೂಲ್ಸೇ ಫಾಲೋ ಆಗುತ್ತೆ. ಮತ್ತು ಈ ಒಂದು ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಮತ್ತು ಇದೇ ರೀತಿಯಾಗಿ ಅಪ್ಡೇಟ್ಸ್ ಬೇಕೆಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ.